ಒಬ್ಬ ನಮ್ಮ ರೈತ ಸಹೋದರ ಬಾಬುರಾವ್ ಹಲಗಡಿಗೆಯವರ ಹೊಲಗೆ ದಾರಿ ಇಲ್ಲ ಅಂತ ಹೇಳಿ ಅವರು ನಮಗೆ ಬೇಡ್ಕೊಂಡಿದ್ದಾರೆ. ಅದರಂತೆ ನಾನು, ನನ್ನ ತಹಶೀಲ್ದಾರ್ ಅವರು, ಇಲ್ಲಿ ಲೋಕಲ್ ಇನ್ಸ್ಪೆಕ್ಟರ್ ಅವರು, ನಾವೆಲ್ಲರೂ ಬಂದು ಇಲ್ಲಿ ಸ್ಥಳ ಪರಿಶೀಲನೆ ಮಾಡಿದ್ದೀವಿ. ರೈತ ಮುಖಂಡರು, ರೈತರು ಎಲ್ಲರೂ ಕೂತ್ಕೊಂಡು ಇಲ್ಲಿ ಪ್ರತಿಭಟನೆ ಮಾಡ್ತೀವಂತ ಹೇಳುವಾಗ ಆ ಸಂದರ್ಭ ಸೃಷ್ಟಿ ಆಗಬಾರ್ದಂತ ಹೇಳಿ ನಾವೇ ಮುಂಚಿತವಾಗಿ ಇಲ್ಲಿ ಬಂದು ಡಿಮಾರ್ಟ್ ಅವರ ಮ್ಯಾನೇಜರ್ ಅವರ ಜೊತೆ, ಸೀನಿಯರ್ ಮ್ಯಾನೇಜರ್ ಜೊತೆಯಲ್ಲಿ ರೈತ ಬಾಂಧವರ ಜೊತೆ ನಾವು ಮಾತಾಡಿದ್ದೀವಿ. ಈಗ ಇದಕ್ಕೆ ಒಂದು ಪರಿಹಾರವನ್ನು ನಾವು ಹುಡುಕಿದ್ದೇವೆ. 2 ವರ್ಷದಿಂದ ಅಲ್ಲಿ ಅವರಿಗೆ ಉಳುಮೆ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ ಅಂತ ನಮ್ಮ ರೈತ ಬಾಂಧವರು ಹೇಳುವಾಗ ಅವರಿಗೆ ದಾರಿ ಬಿಡಿಸಿಕೊಡ್ಲಿಕ್ಕೆ ಇವತ್ತು ನಾವು ನಿರ್ಧಾರ ಮಾಡಿದ್ದೀವಿ. ಕೃಷಿ ಕೆಲಸ ಮಾಡಲಿಕ್ಕೆ ಟ್ರ್ಯಾಕ್ಟರ್ಗಳು ಹೋಗೋ ರೀತಿಯಲ್ಲಿ ಅವರು ಬಹುಶಃ ಕಬ್ಬು ಬೆಳ್ತಾರೇನೋ ಅಲ್ಲಿ ನೋಡಿಕೊಂಡು ಆ ಕಬ್ಬು ಬೆಳೆ ಏನಿದೆ ಅದನ್ನು ಟ್ರಾನ್ಸ್ಪೋರ್ಟ್ ಮಾಡಲಿಕ್ಕೂ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಕಾಂಪೌಂಡ್ ಗೋಡೆ ಏನಿದೆ ಅದನ್ನು ನಾವು ಡೆಮಾಲಿಷ್ ಮಾಡಿ ಅವರಿಗೆ ದಾರಿ ಬಿಟ್ಟು ಕೊಡ್ತೀವಿ. ಅದಕ್ಕೆ ಒಂದು ಗೇಟು ಹಾಕ್ತೀವಿ ಅಂತ ನಾವು ಹೇಳಿದ್ವಿ. ಯಾಕೆಂದರೆ ಫ್ಯೂಚರಲ್ಲಿನೂ ಬೇರೆ ಅಲ್ಲಿಂದ ಇಲ್ಲಿಗೆ ಡಿಮಾರ್ಟ್ ಒಳಗಡೆ ಬರೋ ಸಾಧ್ಯತೆಗಳು, ಈ ಕಂಟ್ರೋಲ್ಡ್ ಆಕ್ಸೆಸ್ ಅಂತ ಏನು ಹೇಳ್ತೀವಿ, ಬರೀ ಅವರಿಗೆ ಇರಬೇಕು, ಬೇರೆಯವ್ರಿಗೆ ಇರಬಾರ್ದು ಅಂತ ಹೇಳಿ ಡಿಮಾರ್ಟ್ ಅವರು ಒಪ್ಕೊಂಡಿದ್ದಾರೆ, ನಮ್ಮ ರೈತ ಬಂಧುನು ಒಪ್ಕೊಂಡಿದ್ದಾರೆ. ಸೊ ಬಾಬುರಾವ್ ಅವರಿಗೆ ನನ್ನ ಪ್ರಕಾರ ಈಗ ಪರಿಹಾರ ಸಿಕ್ಕಿದೆ. ಇದಲ್ಲದೆ ಈಗ ಈ ಕಾಂಪೌಂಡ್ ಕಟ್ಟಡ ಹಾಗೂ ಗೇಟ್ ಹಾಕೋದೇನಿದೆ ಅದನ್ನು ನಾವು ಜಿಲ್ಲಾಡಳಿತದಿಂದಲೇ ಮಾಡ್ತೀವಿ ಅಂತ ಹೇಳಿದ್ದೀವಿ. ಸೊ ಯಾರಿಗೂ ಯಾವುದೇ ತೊಂದರೆ ಇದರಿಂದ ಆಗಿಲ್ಲ.
ಈ ಕಾಮಗಾರಿ ಎಷ್ಟು?
ನನ್ನ ಪ್ರಕಾರ ಒಂದು ವಾರದ ಒಳಗಡೆ ಮುಕ್ತಾಯ ಮಾಡ್ತೀವಿ. ನನ್ನ ಗಮನಕ್ಕೆ ಈ ವಿಚಾರ ಒಂದು ವಾರದ ಹಿಂದೆ ಬಂತು. ಪಾಪ 2 ವರ್ಷದಿಂದ ಅಲ್ಲಿ ಉಳುಮೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿದರು. ಸೊ ಈ ವಾರದಲ್ಲೇ ನಾವು ಮುಗಿಸ್ಕೊಡ್ತೀವಿ. ಸೊ ಟೋಟಲ್ ಈ ಸಮಸ್ಯೆಗೆ ಪರಿಹಾರ 2 ವಾರದ ಒಳಗಡೆ ಹುಡುಕ್ಲಿಕ್ಕೆ ನಮಗೆ ಸಾಧ್ಯವಾಗುತ್ತೆ.
ಸರ್, ಮುಂದೆ ಹೋಗಿ ಏನಾದರೂ ಈ ನಿಮ್ಮ ಕಲ್ಪಿಸಿಕೊಟ್ಟಂತ ಪರಿಹಾರ ಇಲ್ಲ, ಇದು ನಮ್ಮ ಲೀಗಲಲ್ಲಿ ಕೊಂಡಲ್ಲ, ಅದು ನಾವು ಮಾಡಲ್ಲ ಅಂತ ಡಿಮಾರ್ಟ್ದವ್ರು ಏನಾದರೂ ಮಾಡಿದರೆ?
ಇಲ್ಲ, ನಾನು ಒಂದು ಅಧಿಕೃತ ಆದೇಶವನ್ನು ಹೊರಡಿಸ್ತಾ ಇದ್ದೀನಿ, ಮೆಜಿಸ್ಟ್ರಿಯಲ್ ಆರ್ಡರ್ವನ್ನು ಹೊರಡಿಸ್ತಾ ಇದ್ದೀನಿ. ಅದರಂತೆ ರೈಟ್ ಆಫ್ ವೇ ಕೊಡಲಿಕ್ಕೆ ನಾನು ಆದೇಶದಲ್ಲಿ ಸ್ಪಷ್ಟವಾಗಿ ತಿಳಿಸ್ತೀನಿ. ಅದನ್ನ ಏನಾದರೂ ಚಾಲೆಂಜ್ ಮಾಡ್ಕೋಬೇಕಂದ್ರೆ ಅವರಿಗೆ ಫ್ರೀಡಮ್ ಇರುತ್ತೆ. ಬಟ್ ನನ್ನ ಪ್ರಕಾರ DC ಆರ್ಡರ್ನ ಚಾಲೆಂಜ್ ಯೂಶಲಿ ಮಾಡಲ್ಲ. Thank you.
Sir, ಇದು ಕಟ್ಟಬೇಕಾದ್ರಿ ಇದ್ರ ಪರ್ಮಿಷನ್ ತಗೊಂಡಾರ ಇಲ್ರಿ ಅವರು?
ಸರ್, ಜಿಲ್ಲೆಯಲ್ಲಿ
ನಿಮ್ಮ ಹತ್ರ ಬಂದಿರ್ರಿ ಇಲ್ಲ?
ಇದು ಬಹಳ ಹಳೇದಲ್ವಾ? ಎಷ್ಟು ವರ್ಷ ಆಯ್ತು ಇದು?
ಅಲ್ಲ, ಹೆಂಗೈತಿ ಸರ್? 2 ವರ್ಷ.
ಇದು 2.
ಒಂದು ವರ್ಷನ ಕಟ್ಟಿ ತಗೊಂಡಿರ್ಬೋದು,
2 ವರ್ಷ ಒಳಗಡೆ.
ಹಾಂ, ಮತ್ತೊಂದು ಸರ್, ಅವ್ರಿಗೆ DC ಯಾರು ಅನ್ನೋದೇ ಗೊತ್ತಿಲ್ಲ.
ಚೆಕ್ ಮಾಡಿ. ನೋ ಪ್ರಾಬ್ಲಮ್, ಈಗ ಗೊತ್ತಾಗಿದೆ.
ಆದ್ರೆ ನೀವು ತೋರಿಸ್ಬೇಕ್ರಿ ಅದನ್ನ.
ಈಗ ಗೊತ್ತಾಗಿದೆ. ಇಲ್ಲ, ನಾವು ಯಾವಾಗಲೂ ರೈತರಿರಲಿ ಮತ್ತೆ ನಮ್ಮ ಇಂಡಸ್ಟ್ರಿಯಲಿಸ್ಟ್ ಇರಲಿ, ನಮ್ಮ ವ್ಯಾಪಾರಿಗಳಿರಲಿ, ನಾವು ಎಲ್ಲರ ಜೊತೆನಲ್ಲಿ ಕೆಲಸ ಮಾಡ್ತೀವಿ. ನಮಗೆ ಏನು ಬೇಕು ಜಿಲ್ಲೆನಲ್ಲಿ? ಜಿಲ್ಲೆಯ ಅಭಿವೃದ್ಧಿ ಬೇಕು, ಕೃಷಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಬೇಕು, ಕೈಗಾರಿಕೆ ಕ್ಷೇತ್ರದಲ್ಲಿ ನಮಗೆ ಅಭಿವೃದ್ಧಿ ಬೇಕು. ಜನರು ಬಹಳ ಶಾಂತಿಯಿಂದ, ಸೌಹಾರ್ದತೆಯಿಂದ ಅಭಿವೃದ್ಧಿಗೋಸ್ಕರ ಅವರು ಯೋಚನೆ ಮಾಡಿಕೊಂಡು ಬದುಕಬೇಕು. ಆ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ನಾವು ಯಾವಾಗಲೂ ಕೆಲಸ ಮಾಡ್ತೀವಿ. ಇವತ್ತು ಆ ಉದಾಹರಣೆ ನಾವು ತೋರ್ಸಲಿಕ್ಕೆ ಬಂದಿದ್ದೀವಿ. Thank you.
Sir, ಇದು ಸರ್ ಡಿಮಾರ್ಟ್ ಅಂತ ಹೆಸರಲ್ಲಿ ಪರ್ಮಿಷನ್ ಇಲ್ಲ ತರಲ್ಲ ಇನ್ನು?
ಚೆಕ್ ಮಾಡೋಣ. ಏನ್ ನೋಡ್ರಿ, ಯಾವಾಗಲೂ ಸಮಸ್ಯೆ ಇದೆ ಅಂದ್ರೆ ಅದನ್ನು ಪರಿಹಾರ ಹುಡುಕೋ ಕೆಲಸ ನಾವು ಮಾಡಬೇಕು.
ವ್ಯಾಪಾರಿ ಮಳಿಗೆ
ಆ ರೀತಿಯ ಕೆಲಸ, ಆ ದೃಷ್ಟಿಯಿಂದ ನಾವು ಕೆಲಸ ಮಾಡಿದೀವಿ ಅಂದ್ರೆ ಯಾವುದೇ ಸಮಸ್ಯೆ ದೊಡ್ಡ ಸಮಸ್ಯೆ ಅಲ್ಲ. ಸೊ ಈಗ ತಾವು ಏನು ಪ್ರಸ್ತಾಪ ಮಾಡಿದಿರಿ ಅದರ ಬಗ್ಗೆ ಯೋಚನೆ ಮಾಡ್ತೀವಿ. ಮನೆಗೆ ಹೋಗಿ, ಆಫೀಸ್ ಹೋಗಿ ಒಂದ್ಸತಿ ಕಡತವನ್ನು ನೋಡ್ತೀವಿ, ಮತ್ತೆ ಪರಿಶೀಲನೆ ಮಾಡ್ತೀವಿ. ಅಂಡ್ ನಾನು ಹುಕ್ಕೇರಿ ಬರೋದು ಬರ್ತಾ ಇರ್ತೇನೆ. ಏನೇ ಸಮಸ್ಯೆ ಇದೆ ಅಂದ್ರೂ ಬಂದು ನಾನು ಸಾಲ್ವ್ ಮಾಡಲಿಕ್ಕೆ ನೋಡ್ತೀನಿ. ನೋಡ್ರಿ, ಒಬ್ಬ ರೈತರಿಗೂ ನಾವು ಬಂದಿದ್ದೀವಲ್ಲ, ಸೊ ಬರ್ತಾ ಇರ್ತೀವಿ.
ಹೌದು.
ಧನ್ಯವಾದ.
ಸರ್ ಸರ್ ಎಲ್ಲರಂತ ಧನ್ಯವಾದ ಅರ್ಪಿಸ ಜಾಗ ಮ್ಯಾಗ ನೀವು ನಿರ್ಣಯ ಮಾಡಿದ್ರಿ.
ಒಳ್ಳೇದಲ್ವಾ? ಈಗ ನಾನು DC ಆಗಿ ರೈತರಿಗೋಸ್ಕರ ಕೆಲಸ ಮಾಡ್ಲಿಕ್ಕೆ ಆಗ್ತಾ ಇದೆ ಅಂದ್ರೆ ಅದು ನನ್ನ ಅದೃಷ್ಟ.
ಹೌದು.
ಸೊ ನಾನು ರೈತರಿಗೆ ಧನ್ಯವಾದಗಳು ಹೇಳಲಿಕ್ಕೆ ಬಯಸುತ್ತೇನೆ.
sir, ಈ ವರ್ಷ ಕರಾಳ ದಿನಾಚರಣೆ ಏನ್ರಿ?
Thank you sir.
ಮಾಡಲ್ಲ, ಮಾಡ್ಲಿಕ್ಕೆ ಬಿಡಲ್ಲ, ಮಾಡ್ಲಿಕ್ಕೆ ಬಿಡಲ್ಲ, ಮಾಡ್ಲಿಕ್ಕೆ ಬಿಡಲ್ಲ.
ಇಡ್ರಿ ಮೈಕ್, ಇಡ್ರಿ ಸರ್, ಮೈಕ್ ಇಡ್ರಿ.
ಏನೇ ಇರಲಿ, ನಮ್ಮ ಜಿಲ್ಲೆಯ ಶಾಂತಿಯನ್ನು ಕಾಪಾಡಲಿಕ್ಕೆ, ನಮ್ಮ ಸೌಹಾರ್ದತೆಯನ್ನು ಕಾಪಾಡಲಿಕ್ಕೆ ನಾವು, ನಾನಿರ್ಲಿ, ನನ್ನ ಪೊಲೀಸ್ ಕಮಿಷನರ್ ಅವರಿರಲಿ, ನನ್ನ ಪೊಲೀಸ್ ಆಯುಕ್ತರಿರಲಿ, ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿರಲಿ, ನಾವೆಲ್ಲರೂ ಒಂದಾಗಿ ಹೇಳ್ತಾ ಇದ್ದೀವಿ. ಈ ಸತಿ ಕರಾಳ ದಿನಾಚರಣೆ ಮಾಡಲಿಕ್ಕೆ ನಾವು ಯಾವ ಸಂಘ ಸಂಸ್ಥೆಗಳಿಗೂ ನಾವು ಬಿಡಲ್ಲ, ಅವಕಾಶ ಮಾಡಿ ಕೊಡಲ್ಲ. ಹಿಂದಿನ ವರ್ಷ ನಾವು ಹೇಳಿದ್ವಿ, ಸ್ಟ್ರಿಕ್ಟ್ ವಾರ್ನಿಂಗ್ ಕೊಟ್ಟಿದ್ದೀವಿ. ಆದರೂ ಒಂದು 150 ಜನ ಏನೋ ಬಂದರು. ಅವ್ರ ಮೇಲೆ ಸುಮಾರು ಕೇಸಸ್ಗಳು ಮಾಡಿದ್ದೀವಿ. ಈ ವರ್ಷ ನಾವು ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ವಿ. ಅವ್ರು ರೋಡ್ ಮೇಲೆ ಬರಬಾರ್ದು.
ಸರ್, ಒಂದೇ ಒಂದೇ.
2 ವರ್ಷಗಳಿಂದ ಬಾಬುರಾವ್ ಆಲ್ಗಡಿ ಅನ್ನುವಂತ ರೈತರಿಗೆ ದಾರಿ ಕೊಡದೆ ಸತಾಯಿಸುತ್ತಿದ್ದರು. ನಾವು 2 ವರ್ಷಗಳಿಂದ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇವೆ, ರಸ್ತೆ ಕೊಡ್ರಿ, ಅವ್ರಿಗೊಂದು ಕಂಪೌಂಡ್ ಹೊಡೀರಿ, ಅಲ್ಲಿ ಗೇಟ್ ಹಾಕ್ರಿ, ರಸ್ತೆ ಕೊಡ್ರಿ ಅಂತ ಹೇಳಿದಾಗ ಇವತ್ತು ನೋಡೋಣ, ನಾಳೆ ನೋಡೋಣ, ನಾಡಿದ್ದು ನೋಡೋಣ ಅಂತ ಹಲವಾರು ತಿಂಗಳುಗಳಿಂದ ನಮಗೆ ಮೋಸ ಮಾಡುತ್ತಾ ಬಂದಿದ್ದರು ಡಿಮಾರ್ಟ್ ಕಂಪನಿಯವರು. ಯಾವತ್ತೂ ನಮ್ಮ ಡಿಮಾರ್ಟ್ ಕಂಪನಿಯವರು ನಮ್ಮ ಕರೆಗೆ ಹೋಗ್ಕೊಡ್ಲಿಲ್ಲ, ನಮ್ಮ ಕರೆಗೆ ಕಿಮ್ಮತ್ತು ಕೊಡ್ಲಿಲ್ಲ. ಅದಕ್ಕಾಗಿ ನಾವು ಇವತ್ತ ಹೋರಾಟ ಮಾಡ್ಬೇಕಂತೇಳಿ ಒಂದು ನಿರ್ಧಾರ ಮಾಡಿಕೊಂಡು ನಮ್ಮ ಹುಕ್ಕೇರಿ ತಾಲೂಕಾ ವತಿಯಿಂದ, ತಾಲೂಕಾ ಘಟಕದಿಂದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯಾಧ್ಯಕ್ಷರ ಚುನ್ನಪ್ಪ ಪೂಜಾರಿ ಅವರು ಇವತ್ತು ಇಲ್ಲಿ ಬರಬೇಕಾಗಿತ್ತು. ಹಲವಾರು ಕಾರಣಗಳಿಂದ ಬಂದಿಲ್ಲ. ಅಲ್ಲಿ ಹೋರಾಟ ಐತಿ, ಆ ಹೋರಾಟ ಸಲುವಾಗಿ ಇಲ್ಲಿ ಬರಕ್ಕಾಗಿಲ್ಲ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಇಲ್ಲಿ ಹೋರಾಟ ಮಾಡಕ್ ಕುಂತೇವೆ. ಇವತ್ತ ಹೋರಾಟ ಮಾಡ್ಕೊಂಡ್ ಕುಂತಾಗ ಇವತ್ತು ಇಲ್ಲಿ ಜಿಲ್ಲಾಧಿಕಾರಿಗಳು ಸ್ಥಳಕ್ಕೆ ಆಗಮಿಸಿ ರಸ್ತೆ ಕೊಡ್ಲೇಬೇಕಂತೇಳಿ ಇವತ್ತಿನ ಡಿಮಾರ್ಟ್ ಕಂಪ್ನಿಯವ್ರಿಗೆ ಆದೇಶ ಮಾಡಿದಾರ. ಇದು ನಾವು ತುಂಬಾ ಸ್ವಾಗತ ಮಾಡ್ತೇವೆ. ಅದಕ್ಕ ಇವತ್ತ ಏನು 2 ವರ್ಷ ನನ್ನಂತ ರೈತನಿಗೆ ಇವತ್ತ ಜಯ ಸಿಕ್ಕದ, ನ್ಯಾಯ ಸಿಕ್ಕದ, ಅದು ರೈತ ಹೋರಾಟ ಫಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಚಪ್ಪಾಳೆ ಚಪ್ಪಾಳೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು.
ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ರೈತ ಹೋರಾಟಗಾರರಿಗೆ, ರೈತ ಚಳವಳಿಗೆ, ರೈತ ತಾಯಂದಿರಿಗೆ ಜೈ ಜವಾನ್, ಜೈ ಜವಾನ್.
ಬಾಬುರಾವ್ ಹಲ್ಗಡ್ಗಿ, ಹಲ್ಗಟ್ಗಿ, ಕಲ್ಗಟ್ಗಿನ ಹಲ್ಗಟ್ಗಿ, ಹಾಲ್ಗಡ್ಗಿ ಅವ್ರದ್ದು ಏನೋ ಸಮಸ್ಯೆ ಇತ್ತಂತ ಹೇಳಿ ನಮ್ಮ ರೈತ ಮುಖಂಡರು ಎಲ್ಲರೂ ನನಗೆ ಹೇಳಿದ್ರು. ಡಿಮಾರ್ಟ್ ಅವರು ಬಹಳ ಇವತ್ತು ಅವರು ಇದರ ಬಗ್ಗೆ ಕಾಳಜಿ ತೋರಿಸಿದ್ದಾರೆ. ನಾನು ಅವರಿಗೆ ಒಂದು ಸಲಹೆಯನ್ನು ಕೊಟ್ಟಿದ್ದೇನೆ, ಒಂದು ಸೂಚನೆಯನ್ನು ಕೊಡ್ತಾ ಇದ್ದೇನೆ. ಏನಂದ್ರೆ, ನಾವು ಒಂದು ಮೆಜಿಸ್ಟ್ರಿಯಲ್ ಆರ್ಡರ್ ಪಾಸ್ ಮಾಡ್ತೀವಿ ಇವರಿಗೆ, ಯಜಮಾನರಿಗೆ ರೈಟ್ ಆಫ್ ವೇ ಕೊಡ್ಲಿಕ್ಕೆ, ದಾರಿ ಕೊಡ್ಲಿಕ್ಕೆ. ಅಂಡ್ ಆ ದಾರಿಗೆ ಒಂದು ಎಲ್ಲಿ ಗೋಡೆನಲ್ಲಿ ಎಲ್ಲಿ ಕಟ್ ಮಾಡಿ ಎಲ್ಲಿ ಗೇಟ್ ಹಾಕಿ ಕೊಡ್ಬೇಕಂತ ಹೇಳಿ ನಾವು ನಿರ್ಧಾರ ಮಾಡ್ತೀವಿ. ಆ ಗೋಡೆ ಕಟ್ಲಿಕ್ಕೂ ಆ ಗೇಟ್ ಹಾಕ್ಲಿಕ್ಕೂ ದುಡ್ಡು ಜಿಲ್ಲಾಡಳಿತದಿಂದ ನಾವೇ ಕೊಡ್ತೀವಿ ಅಂತ ಹೇಳಿದ್ದೀವಿ. ಡಿಮಾರ್ಟ್ ಅವರು ಇದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಒಂದು ವಾರದ ಒಳಗಡೆ ಇದನ್ನು ನಾನು ಆರ್ಡರ್ ಪಾಸ್ ಮಾಡಿದ ನಂತರ ಕನ್ಸ್ಟ್ರಕ್ಷನ್ ನಾವೇ ಮಾಡಿಸಿ ಕೊಡ್ತೀವಿ. ಅದರ ಪ್ರಕಾರ ಬರೀ ಇವರಿಗೆ ಬರೇ ಕೃಷಿ ಕೆಲಸ ಮಾಡಲಿಕ್ಕೆ ಇವರಿಗೆ ಆ ಅವಕಾಶವನ್ನು ನಾವು ಕಲ್ಪಿಸ್ಕೊಡ್ತಾ ಇದ್ದೀವಿ. ಇದನ್ನ ಇಟ್ಕೊಂಡು ದಾರಿ ಇದೆ ಅಂತ ಹೇಳಿ ನೀವು ಕನ್ವರ್ಷನ್ಗೆ ಹಾಕ್ಬಾರ್ದು.
2 ವರ್ಷ ಆತ್ರಿ, ಅದನ್ನ ಹೇಳಾದನ್, ಕೈ ಮುಗಿದು ಹೇಳಾದನ್ರಿ.
ಮತ್ತೆ ಇವ್ರು ಮತ್ತೆ ಕನ್ವರ್ಷನ್ಗೆ ಹಾಕ್ಬಾರ್ದು.
ಅಲ್ಲ, 2 ವರ್ಷ ಆತ್ರಿ ನಾನು ಹೊಟ್ಟಿ.
ಒಂದು ವಾರದಲ್ಲಿ ಆಯ್ತ್ರಿ, ಮುಗಿತಲ್ಲ 2 ವರ್ಷದ. ಒಂದು ವಾರದಲ್ಲಿ ಈಗ ನಾವು ಕಂಪ್ಲೈನ್ಸ್ ನಿಮಗೆ ಇವರಿಂದ ಕೊಡಿಸ್ತೀವಿ. ಈ ಪ್ರಾಬ್ಲಮ್ ಸಾಲ್ವ್ ಮಾಡೋಣ. ಓಕೆ, ನಿಮ್ಮ ಪರವಾಗಿ, ಎಲ್ಲ ರೈತರ ಪರವಾಗಿ, ನಿಮ್ಮ ರೈತ ಮುಖಂಡರಿಗೆ ನಾನು ನಿಮ್ಮ ಪರವಾಗಿ ಧನ್ಯವಾದಗಳು ಹೇಳ್ತೇನೆ.
ಪ್ರತಿಯೊಂದು ಸಾರಿ
ಬೇಕೇ ಬೇಕು, ಬೇಕೇ ಬೇಕು, ರೈತ ಚಳವಳಿಗೆ ಜೈ ಜವಾನ್, ಜೈ ಕಿಸಾನ್. ಬೇಕೇ ಬೇಕು, ಬೇಕೇ ಬೇಕು, ರೈತ ಹೋರಾಟಗಾರರಿಗೆ ಜವಾನ್, ಜೈ. ಬೇಕೇ ಬೇಕು, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.
ಶಿಸ್ತನ್ನು ಕಾಪಾಡೋದ್ರಲ್ಲಿ ಪಾಲನೆ ಬಹಳ ಕೊರತೆ ಐತೆ ನಮ್ಮಲ್ಲಿ.
ನಾವೆಲ್ಲರೂ ಒಗ್ಗಟ್ಟತನ, ನಾವು ಶಿಸ್ತನ್ನು ತೋರಿಸೋದ್ರೆ ಇಲ್ಲಿ ಒಂದು ನ್ಯಾಯ ಸಿಗ್ತೈತಿ, ನ್ಯಾಯ ಕೊಟ್ಟವ್ರು ನಮಗೆ DC ಸಾಹೇಬ್ರು. ಅದಕ್ಕೆ ಎಲ್ಲರೂ ಶಾಂತ ರೀತಿಯಲ್ಲಿ ಇದ್ದ ಇವತ್ತ ನಮಗೆ DC ಅವರು ಕೂಡ್ಕೊಂಡ ನಮ್ಮ ನ್ಯಾಯ ಕೊಡ್ಸಕ್ ಬರಕತ್ತವ್ರು, ನ್ಯಾಯ ತಗೊಂಡು ಶಾಂತ ರೀತಿಯಲ್ಲಿ ನ್ಯಾಯ ತಗೊಂಡು ಅಂತ ಹೇಳಕತ್ತಾನ.
ವ್ಯಾಪಾರ ಬಂದ್ ಮಾಡೋದಲ್ಲ, ಗೇಟ ಬಂದ್ ಮಾಡೋದೈತಿ. DC ಏನಾಕೈತಿ ಅಲ್ಲ, ಬಂದ್ ಮಾಡೋದಲ್ಲ, ಇಲ್ಲೇ ಹಾಕೋದೈತೆ. ಅಲ್ಲಿವರೆಗೆ ನಿಮ್ ನಿಮ್ ರೈತರ ಬಾಜುಕ್ ಯಾರು ಫೋನ್ ಹಚ್ಚ್ರಿ, ಎಲ್ಲರೂ ಕರ್ಸ್ರಿ ಸ್ವಲ್ಪ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ ಬೇಕೇ ಬೇಕು, ಬೇಕೇ ಬೇಕು. ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಜೈ ಜವಾನ್, ಜೈ ಜವಾನ್. ಅಣ್ಣ, ಎಲ್ಲರೂ ಅಲ್ಲೇ.
ಭ್ರಷ್ಟ ಡಿಮಾರ್ಟ್ ಕಂಪನಿಗೆ, ಭ್ರಷ್ಟ ಡಿಮಾರ್ಟ್ ಕಂಪನಿಗೆ, ರೈತ ವಿರೋಧಿ ಡಿಮಾರ್ಟ್ ಕಂಪನಿಗೆ, ರೈತ ವಿರೋಧಿ ಡಿಮಾರ್ಟ್ ಕಂಪನಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಆಗ್ಲೇಬೇಕು, ಬಂದಾಗ್ಲೇಬೇಕು, ಬಂದಾಗ್ಲೇಬೇಕು, ಬಂದಾಗ್ಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.